ಈಗ ನೀವು ಮೋದಿ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಮೋದಿ ಮಾಡಿರೋ ಕೆಲಸ ಈ ಕಣ್ಣಿಗಂತೂ ಕಾಣಿಸ್ತಾ ಇಲ್ಲ. ಮೋದಿಯವ್ರು ಮಾತನಾಡೋ ಭಾಷಣ ಈ ಕಿವಿಗಂತೂ ಕೇಳೋದಕ್ಕಾಗದೇ ಇಲ್ಲ. ಇನ್ನು ಮೋದಿಯವ್ರ ಬಗ್ಗೆ ಮಾತಾಡೋದಕ್ಕೆ ಏನಿದೆ? ಎಜುಕೇಷನ್ ಬಗ್ಗೆ ಅವರೇ ಒಂದು ಟಿವಿ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನಾನು 8ನೇ ಕ್ಲಾಸ್ ಮೇಲೆ ಓದೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಒಬ್ಬ ಅವಿದ್ಯಾವಂತ, ಒಬ್ಬ ಸುಳ್ಳುಗಾರ, ಭರವಸೆ ಇಲ್ಲದ ಭಾಷಣಗಾರ ಈ ದೇಶದ ಪ್ರಧಾನಿ. ಈ ದೇಶದ ಜನಗಳಿಗೆ 15 ಲಕ್ಷ ನಿಜವಾಗ್ಲೂ ಬಂತ? ಒಬ್ಬ ವ್ಯಕ್ತಿಗೆ ರೀ, ನಮಗೆ ಬಿಡ್ರಿ, ನಾವೆಲ್ಲ ಪಬ್ಲಿಕ್ಸು. ಒಬ್ಬ MLA ಬಂತ, ಒಬ್ಬ MPಗೆ ಬಂತ? ಮಣಿಪುರದಲ್ಲಿ ನಮ್ಮನೆ ಹೆಣ್ಮಕ್ಳಲ್ವಾ, ನಮ್ಮ ಭಾರತದ ಹೆಣ್ಮಕ್ಳಲ್ವಾ? ಎತ್ರ ನಾರ್ಯಂತೋ ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರಲ್ಲ, ನಮ್ಮನೆ ಹೆಣ್ಮಕ್ಳನ್ನ BJP ಕೇಂದ್ರದಲ್ಲೂ ಆಳ್ವಿಕೆನಲ್ಲಿದೆ, ಆ ಮಣಿಪುರದಲ್ಲೂ ಆಳ್ವಿಕೆನಲ್ಲಿ ಇತ್ತಲ್ಲ. ಬೆತ್ತಲೆ ಮೆರವಣಿಗೆ ಮಾಡ್ಕೊಂಡು ಹೋದಾಗ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದಕ್ಕೆ ಎಲ್ಲಿಂದ ಬೆಲೆ ಬಂತು? ಸಿದ್ಧಾರ್ಥ ಕಾಲೇಜಿನ ಮುಂಭಾಗ ಒಂದು ಚರಂಡಿ, ಸ್ಮಾರ್ಟ್ ಸಿಟಿ ಯೋಜನೆ ಚರಂಡಿ ಹೆಂಗಿದೆ ಅಂತಂದ್ರೆ, ರೋಡಿನ 2 ಅಡಿ ಮೇಲ್ಗಡೆ ಚರಂಡಿ ಹೋಲಿದೆ. ಅಂದ್ರೆ ಈ ನೀರು ಮೇಲು ಕುಡ್ಕೊಂಡೋಗಿ ಅಲ್ಲಿಂದ ಹೋಗ್ಬೇಕು ಕೆಳಗಡಿಕೆ. ಇದು ಸ್ಮಾರ್ಟ್ ಸಿಟಿಯ ಪರಿಕಲ್ಪನೆ. ಜಡಿತಾರೆ ನೋಡಿ ಕಾಸನ್ನ, ನೀನು ಕೂರಕ್ಕೂ ದುಡ್ಡು ಕೊಡಬೇಕು, ನೀನು ನಿಲ್ಲಕ್ಕೂ ದುಡ್ಡು ಕೊಡಬೇಕು, ನೀನು ತಿನ್ನಕ್ಕೂ ದುಡ್ಡು ಕೊಡಬೇಕು, ಪ್ರತಿಯೊಂದಕ್ಕೂ ಹಣವನ್ನ ಪೀಕುವಂತ ಯೋಜನೆನೇ ಈ ಪ್ರೈವೇಟೈಸೇಷನ್. ಈಗ ನೀವು ಮೋದಿ ಬಗ್ಗೆ ಮಾತಾಡಿ ಅಂತ ಹೇಳ್ತಾ ಇದ್ದೀರಾ. ಮೋದಿ ಮಾಡಿರೋ ಕೆಲಸ ಈ ಕಣ್ಣಿಗಂತೂ ಕಾಣಿಸ್ತಾ ಇಲ್ಲ. ಮೋದಿಯವ್ರು ಮಾತನಾಡೋ ಭಾಷಣ ಈ ಕಿವಿಗಂತೂ ಕೇಳೋದಕ್ಕಾಗದೇ ಇಲ್ಲ. ಇನ್ನು ಮೋದಿಯವ್ರ ಬಗ್ಗೆ ಮಾತಾಡೋದಕ್ಕೆ ಏನಿದೆ? ಅವರು ಆ ಬಾಲ್ಯದಿಂದ ಹೇಳ್ಬೇಕು ಅಂತಂದರೆ ಅವ್ರು ಹೇಳ್ತಾರೆ, ನಾನು ಮೊಸಳೆ ಹಿಡ್ದಿದ್ದೆ ಅಂತೇಳಿ. ಸಾಧ್ಯನಾ? ಏನು ಮೊಸಳೆನೇನಾದ್ರು ಕಪ್ಪೆ ಅನ್ಕೊಂಡಿದ್ದಾರೆ ಹಿಡ್ಕೊಂಬರಕ್ಕೆ, ಮನೆಗೆ ಹಿಡ್ಕೊಂಡು ಹೋಗಿದ್ದೆ ಅಂತಾರೆ. ರೈಲ್ವೆ ಸ್ಟೇಷನ್ಲಿ ಟೀ ಮಾರಿದ್ದೆ ಅಂತಾರೆ. 1973ಯಲ್ಲಿ ವಡೋದರದಲ್ಲಿ ಇಂದಿರಾ ಗಾಂಧಿಯವರು ಆ ರೈಲ್ವೆ ಸ್ಟೇಷನ್ನ ನಿರ್ಮಾಣ ಮಾಡಿರೋದು. ಪಾಪ ಇವ್ರಿಗೆ ವಯಸ್ಸೆಷ್ಟು ಕಮ್ಮಿ ಅಂದರೆ 25-30 ವರ್ಷ, ಆವಾಗೆಲ್ಲರೂ ಟೀ ಮಾರಕ್ಕೆ ಹೋಗಿದ್ರ. ಇನ್ನೊಂದು ಕಡೆ ಹೇಳ್ತಾರೆ, ನಾನು 35 ವರ್ಷ ಬೀಕ್ ಮಾಂಗಿದ್ದೆ, ಅಂದರೆ ಭಿಕ್ಷೆ ಬೇಡಿದ್ದೆ ಅಂತ. ಅಯ್ಯೋ ದೇವ್ರೆ, ಅವರ ಎಜುಕೇಷನ್ ಬಗ್ಗೆ ಅವರೇ ಒಂದು TV ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನಾನು 8ನೇ ಕ್ಲಾಸ್ ಮೇಲೆ ಓದೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೆ ಒಬ್ಬ ಅವಿದ್ಯಾವಂತ, ಒಬ್ಬ ಸುಳ್ಳುಗಾರ, ಭರವಸೆ ಇಲ್ಲದ ಭಾಷಣಗಾರ ಈ ದೇಶದ ಪ್ರಧಾನಿ. ದೇಶದ ಪ್ರಧಾನಿ ಆಗಬೇಕಾದ್ರೆ ಅವತ್ತಿನ ಕಾಲಕ್ಕೆ ನಮಗೆ ರಾಜಕೀಯ ಮತ್ತು ಇನ್ನೊಂದೇನು ಗೊತ್ತಿರಲಿಲ್ಲ. 13, 14ರ ಸಂದರ್ಭ. ಆ ಭಾಷಣಗಳು ಕೇಳ್ತಾ ಇದ್ರೆ ಹಿಂದೆ ನಮ್ಮ ದೇಶದಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ವೇನೋ, ಮೋದಿಯವರೇ ಏನೋ ಅವತಾರ ಪುರುಷ ಆಗಿ ಬಂದ್ಬಿಟ್ಟು ಈ ದೇಶನ ಏನೋ ಮಾಡ್ಬೋದೇನೋ ಅನ್ನುವಂಥ ಊಹೆ ಕಲ್ಪನೆಗಳು ಪ್ರತಿಯೊಬ್ಬರು ಅವರ ಭಾಷಣಗಳನ್ನ ನೋಡಿ ಅಂದ್ಕೊಂಡಿದ್ರು. ವಾಸ್ತವ ಸತ್ಯಾಂಶ, ಆಡಿದ ನುಡಿಗಳು ಆ ಕಾರ್ಯರೂಪಕ್ಕೆ ಬರಲಿಲ್ಲ ಅನ್ನುವಂಥದ್ದು ದುರ್ದೈವ. ಬಹಳ ಮುಖ್ಯವಾಗಿ ಅವರ ಒಂದು ಪ್ರಧಾನಿಯ ಪಟ್ಟ ಕೇವಲ ಒಂದು 8 ತಿಂಗಳಲ್ಲಿ ಮುಗೀತದೆ. ಮುಂಬರೋ ದಿನಕ್ಕೆ 100ಕ್ಕೆ 100 ಪಟ್ಟು ಮಾಜಿ ಪ್ರಧಾನಿ ಅಂತ ಹೆಸರು ಪಡ್ಕೊಳ್ತಾರೆ. ಅವರೊಂದು ಮಾತು ಹೇಳಿದರು, 15 ಲಕ್ಷ ಪ್ರತಿಯೊಬ್ಬರು ಅಕೌಂಟಿಗೆ ಕೊಡ್ತೀನಿ, ಈ ದೇಶನ ವಿಕಾಸ ಮಾಡ್ತೀನಿ, ಇಲ್ಲ ಅಂದರೆ ನನ್ನ 50 ದಿನಗಳಲ್ಲಿ ಸಾರ್ವಜನಿಕವಾಗಿ ನೇಣಿಗೆ ಹಾಕಬೇಕು ಅನ್ನುವಂಥ ಒಂದು ಮಾತನ್ನು ನಿಜವಾಗ್ಲೂ ಹೇಳಿದರು. ಆ ಒಂದು ಪ್ರತಿಗಳು, ವಿಡಿಯೋಗಳು ಎಲ್ಲ ನಮ್ಮ ಹತ್ರ ಈಗಲೂ ಇದ್ದಾವೆ. ಈ ದೇಶದ ಜನಗಳಿಗೆ 15 ಲಕ್ಷ ನಿಜವಾಗ್ಲೂ ಬಂತ? ಒಬ್ಬ ವ್ಯಕ್ತಿಗೆ ರೀ, ನಮಗೆ ಬಿಡ್ರಿ, ನಾವೆಲ್ಲ ಪಬ್ಲಿಕ್ಸು. ಒಬ್ಬ MLA ಬಂತ, ಒಬ್ಬ MPಗೆ ಬಂತ, ಅಥವಾ ಅವರ ಕೇಂದ್ರದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಬಂತ? ಖಂಡಿತ ಬಂದಿದೆ. ಕಳೆದ BJP ಅಧಿಕಾರದಲ್ಲಿದ್ದಾಗ 40% ಲೆಕ್ಕದಲ್ಲಿ BJP ಶಾಸಕರುಗಳಿಗೆ, ಮಂತ್ರಿಗಳಿಗೆ ಭ್ರಷ್ಟಾಚಾರದ ಕಪ್ಪು ಹಣ ಅವರ ಮನೆ ಅಕೌಂಟ್ಗಳಿಗೆ ಹೋಗಿ ಸೇರ್ಕೊಂಡಿರೋದಂತೂ ಸತ್ಯ ಹೊರತು 15 ಲಕ್ಷ ಯಾವನ ಅಕೌಂಟ್ಗೂ ಬಂದಿಲ್ಲ. ಮತ್ತು ಅವರ ಭಾಷಣದ ಮಾತುಗಳು, ಸಿ ಮೇಡ್ ಇನ್ ಇಂಡಿಯಾ ಅನ್ನುವಂಥದ್ದನ್ನ ಭಾಳ ಪ್ರೌಡಾಗಿ ಒಂದು ಸಾಂಗೇ ಬಂದಿತ್ತು, ಮೇಡ್ ಇನ್ ಇಂಡಿಯಾ ಅಂತ ಒಂದು ಸಾಂಗೇ ಬಂದಿತ್ತು. ಅಂದರೆ ಮೇಡ್ ಇನ್ ಇಂಡಿಯಾ ಅನ್ನುವಂಥ ಆ ಪ್ರೌಡ್ ಫೀಲಿಂಗ್ ಎಲ್ಲ ಇತ್ತಲ್ಲ, ಇವರೇನೋ ಒಂದು ಮೇಕ್ ಇನ್ ಇಂಡಿಯಾ ಅಂತ ಇಲ್ಲೇ ಈ ಮುಂದೆ ಮುಖ್ಯಮಂತ್ರಿಗಳ ಮನೆ ಮುಂದಕ್ಕೊಂದು ಸರ್ಕಲಲ್ಲಿ ತುಕ್ಕಿಡ್ದಿರೋದೊಂದು ಸಿಂಹದ್ದು ಇದನ್ನ ಹಾಕಿದ್ದಾರೆ, ಯಾವುದೋ ಒಂದು ಸ್ಟ್ಯಾಚ್ಯೂ ಹಾಕಿದ್ದಾರೆ. ಅಂದರೆ ಇವ್ರ ಕಾನ್ಸೆಪ್ಟ್ ಹೆಂಗಿದೆ ಅಂತಂದರೆ, ಇವ್ರ ಮಾತುಗಳೆಲ್ಲ ತುಕ್ಕಿಡ್ದು ಹೋಗಿದೆ ಹೊರತು ಈ ಭಾರತದ ಜನಗಳಿಗೆ, ಅದು ಕನ್ಯಾಕುಮಾರಿಯಿಂದ ಕಾಶ್ಮೀರದ ಯಾವುದೇ ವ್ಯಕ್ತಿಗಳಿಗೆ ಅದರ ಲಾಭಾಂಶ ಅಂತೂ ಆಗಿಲ್ಲ. ನಿಮಗೆ ಇನ್ನೊಂದು ಹೇಳ್ತೀನಿ, ಇವರು ಫುಡ್ ಪಾರ್ಕ್ ಮಾಡ್ತೀವಿ ಅಂತ ಹೇಳಿದರು. ಕೆಲವ್ರಿಗೆ ಗೊತ್ತಿಲ್ಲ ಈ ಫುಡ್ ಪಾರ್ಕ್ ಅಂತ. ನಾವು ಅನ್ಕೊಂಡಿದ್ವಿ ಯಾವ ರೀತಿ BJP ಪ್ರಚಾರ ಕೊಡ್ತಾ ಇದ್ರು ಅಂದರೆ, ತುಮಕೂರಿನಲ್ಲೇ ಭಾಳ ದೂರ ಹೋಗ್ಬೇಕಾಗಿಲ್ಲ, ಈ ಫುಡ್ ಪಾರ್ಕಿಂದ ಲಕ್ಷಾಂತರ ಜನ ರೈತರಿಗೆ ಉಪಯೋಗ ಆಗ್ತದೆ, ಇದನ್ನು ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂತ. ದಯವಿಟ್ಟು ನೀವು TV ಚಾನಲ್ನವರು ಫುಡ್ ಪಾರ್ಕಿಗೆ ಹೋಗಿ ಬನ್ನಿ. ಟೊಮೊಟೊ ಕೆಚಪ್ ಅಂತಾರಲ್ಲ, ಅದಕ್ಕೆ ಇನ್ನೊಂದೇನು ಸಾಸ್ ಅಂತ ಹೇಳ್ತಾರಲ್ಲ, ಈ ಸಾಸ್ನ ಯಾವುದೋ ಒಂದು ಪ್ರೈವೇಟ್ ಕಂಪ್ನಿಯವ್ರು ಮಾಡ್ತಾ ಇದ್ದಾರೆ ಹೊರತು ಅಲ್ಲಿ ರೈತರಿಗೆ ನಯಾ ಪೈಸಿದು ಉಪಯೋಗ ಆಗಿಲ್ಲ, ಅದು ಪ್ರೈವೇಟೈಸೇಷನ್ ಆಗೋಗಿದೆ. ಇದೇ ತುಮಕೂರಿನಲ್ಲಿ ಹೆಲಿಕಾಪ್ಟರ್ನ ಹಾರಿಸ್ತೀವಿ ಅಂದಿದ್ರು. ಯಾವಾಗ? ಇವತ್ತಲ್ಲ, 2018ರ ಚುನಾವಣೆಗೆ ಹೆಲಿಕಾಪ್ಟ್ರು ಹಾರುತ್ತೆ ಅಂದರು. ಇವತ್ತಿನ ತನಕ ಯಾವುದೇ ಹೆಲಿಕಾಪ್ಟರ್ ಅಲ್ಲಿಂದ ಹಾರ್ತಾ ಇಲ್ಲ. ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಂದರು. ಪಾಪ ನನಗೆ ನಮ್ಮ ಭಾರತೀಯರು ಅಥವಾ ನಮ್ಮ ಕನ್ನಡಿಗರ ಮೇಲೆ ಒಂದು ಕಲ್ಪನೆ ಮೊನ್ನೆಯಿಂದ ಬರ್ತಾ ಇದೆ. ಕೆಲವೊಂದು ವರ್ಗ I stand with Palestine ಅಂತಾರೆ, ಇನ್ನು ಕೆಲವೊಂದು ವರ್ಗ I stand with Israel ಅಂತ ಹೇಳ್ತಾರೆ. ಈ ಸ್ಟ್ಯಾಂಡು ಸಿಡ್ಡೌನು ಇವ್ರದ್ದೆಲ್ಲ ಫೇಸ್ಬುಕ್ಕು, ಇದೇ ಸ್ಟ್ಯಾಂಡಪ್ಪು ಸಿಡ್ಡೌನ್ ಎಲ್ಲ ಮಣಿಪುರದಲ್ಲಿ ನಮ್ಮನೆ ಹೆಣ್ಮಕ್ಳಲ್ವಾ, ನಮ್ಮ ಭಾರತದ ಹೆಣ್ಮಕ್ಳಲ್ವಾ? ಎತ್ರ ನಾರ್ಯಂತೋ ಪೂಜಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರಲ್ಲ, ನಮ್ಮನೆ ಹೆಣ್ಮಕ್ಳನ್ನ BJP ಕೇಂದ್ರದಲ್ಲೂ ಆಳ್ವಿಕೆನಲ್ಲಿದೆ, ಆ ಮಣಿಪುರದಲ್ಲೂ ಆಳ್ವಿಕೆನಲ್ಲಿತ್ತಲ್ಲ. ಬೆತ್ತಲೆ ಮೆರವಣಿಗೆ ಮಾಡ್ಕೊಂಡು ಹೋದಾಗ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದಕ್ಕೆ ಎಲ್ಲಿಂದ ಬೆಲೆ ಬಂತು? ಇದು ಒಂದೆರಡು ಘಟನಾವಳಿ ಅಲ್ಲ, ಹಸ್ರತ್ತು, ಉನ್ನಾವೋ, ದಾನಮ್ಮ, ಎಷ್ಟು ಉದಾಹರಣೆಗಳು. ಕೊನೆ ಪಕ್ಷ ಕಾಂಗ್ರೆಸ್ನವ್ರಿಗೆ ಮನುಷ್ಯತ್ವ ಇದೆ ರೀ, ನಾವು ಅಧಿಕಾರದಲ್ಲಿ ಇಲ್ದೇನೆ ಇರ್ಬೋದು ಇವತ್ತಿಗೆ. ಪ್ರಿಯಾಂಕಾ ಗಾಂಧಿಯವ್ರು ಹೋದರೆ ಆ ಹೆಣ್ಮಗಳು ಒಬ್ಳು 3 ತಲೆಮಾರಿನ ಪ್ರಧಾನಿಯ ಕಂಡಿರ್ತಕ್ಕಂಥ ಕುಟುಂಬದ ಕುಡಿನ ಎಳೆದಾಡಿ ರಸ್ತೆನಲ್ಲಿ ಲಾಠಿ ಚಾರ್ಜ್ ಮಾಡಿ ಆ ಸಂತ್ರಸ್ತ ಆ ಹೆಣ್ಮಗುನ, ಅತ್ಯಾಚಾರ ಆಗಿರೋ ಹೆಣ್ಮಗಳನ್ನ ತಗೊಂಡೋಗಿ ತಂದೆ ತಾಯಿ ಮುಖ ನೋಡ್ದಿಲ್ದಂಗೆ ತೋರಿಸ್ದಂಗೆ ಸುಟ್ಟಾಕ್ತಾರಲ್ಲ, ಅವ್ರ ಮನೆ ಭೇಟಿ ಮಾಡೋದಕ್ಕೆ ಇವರು ಅವಕಾಶ ಕೊಡಲ್ಲ. ಇವ್ರಿಗೆ ಎಲ್ಲಿಂದ ಹೆಣ್ಣಿನ ಮೇಲೆ ಗೌರವ ಇದೆ ಈ BJP ಪಾರ್ಟಿಗೆ? ಅದೇ ರೀತಿ ಕಾಲಾದನ್ ತರ್ತೀವಿ ಅಂತಂದ್ರಲ್ಲ, ಎಲ್ಲಿದೆ ಕಾಲಾಧನ್? ಯಾರಿಗೆ ತಂದು ಕೊಟ್ಟಿದ್ದೀರಾ? ಅದೇ ಹೇಳಿದ್ನಲ್ಲ, 40% ಭ್ರಷ್ಟಾಚಾರ ಮಾಡಿ ನೀವು ಕಪ್ಪಣ ಇಟ್ಕೊಂಡ್ರಿ ಹೊರತು ಈ ದೇಶಕ್ಕೆ. ನೀವು ಅವತ್ತಿನ ಭಾಷಣದಲ್ಲಿ ಹೇಳಿದ್ರಿ, ಯಾವುದೋ ಸ್ವಿಸ್ ಬ್ಯಾಂಕಲ್ಲಿ ಇದೆಯಂತೆ. ನಾವೆಲ್ಲ ನಿಜ ಅನ್ಕೊಂಬಿಟ್ಟಿದ್ವಿ. 10 ವರ್ಷ ಆಯ್ತಲ್ಲ, ಯಾಕೆ ಇವ್ರ ಕೈಲಿ ತರೋದಕ್ಕಾಗಲಿಲ್ಲ? ಸ್ಮಾರ್ಟ್ ಸಿಟಿ, 100 ಸ್ಮಾರ್ಟ್ ಸಿಟಿ, ಬನ್ನಿ ತುಮಕೂರಿಗೆ ಹೋಗಿ ತೋರಿಸ್ತೀನಿ. ಅದೇ ನಮ್ಮ ಹಳೆ ಬಿಲ್ಡಿಂಗ್ಗಳಿಗೆ ಸುಣ್ಣ ಬಣ್ಣ ಹೊಡ್ಕೊಂಡಿರೋದು ಬಿಟ್ಟರೆ ಅಭಿವೃದ್ಧಿ ಹೆಸರಲ್ಲಿ ರೋಡ್ಗಳು, ಚರಂಡಿಗಳು, ಒಂದು ಚರಂಡಿ ಸಿದ್ಧಾರ್ಥ ಕಾಲೇಜಿನ ಮುಂಭಾಗ ಒಂದು ಚರಂಡಿ, ಸ್ಮಾರ್ಟ್ ಸಿಟಿ ಯೋಜನೆ ಚರಂಡಿ ಹೆಂಗಿದೆ ಅಂತಂದರೆ ರೋಡಿನ 2 ಅಡಿ ಮೇಲ್ಗಡೆ ಚರಂಡಿ ಹೋಲಿದೆ. ಅಂದರೆ ಈ ನೀರು ಮೇಲು ಕುಡ್ಕೊಂಡೋಗಿ ಅಲ್ಲಿಂದ ಹೋಗ್ಬೇಕು ಕೆಳಗಡಿಕೆ. ಇದು ಸ್ಮಾರ್ಟ್ ಸಿಟಿಯ ಪರಿಕಲ್ಪನೆ. ಇದು ಸ್ಮಾರ್ಟ್ ಸಿಟಿ ಅನ್ನೋ ಹೆಸರಿನಲ್ಲಿ ಕರ್ನಾಟಕದಲ್ಲಿ ಯಾವ ಸ್ಮಾರ್ಟ್ ಸಿಟಿಗಳಾಗಲಿಲ್ಲ. ಬಂದ್ರಪ್ಪ ಮೈಸೂರಿಗೆ, ಮೈಸೂರನ್ನ ಮೆಲ್ಬೋರ್ನ್ ಮಾಡ್ತೀವಿ ಅಂತಂದರು. ಅಲ್ಲ, ಮೈಸೂರನ್ನ ಪ್ಯಾರಿಸ್, ಸಾರಿ, ಪ್ಯಾರಿಸ್ ಮಾಡ್ತೀವಿ ಅಂತಂದರು. ಅಯ್ಯ ಪುಣ್ಯಾತ್ಮ, ನಿಮ್ಮ JCBಗಳು ಸದ್ಯ ಪಾರಂಪರಿಕ ನಗರ ಮೈಸೂರಿಗೆ ಬರಲಿಲ್ಲಲ್ಲ, ಬಂದುಬಿಟ್ಟಿದ್ರೆ ಇವರು ಯಾವ ರೀತಿ ಏರ್ಪೋರ್ಟ್ಗಳನ್ನ, ಪೋರ್ಟ್ಗಳನ್ನ ಅಥವಾ ಸರ್ಕಾರಿ ಸಂಸ್ಥೆಗಳನ್ನ ವ್ಯಾಪಾರ ಮಾಡಿದ್ರಲ್ಲ, ಮೈಸೂರ್ದು ಯಾವ್ಯಾವ ಪಾರಂಪರಿಕ ಕಟ್ಟಡಗಳನ್ನ ಅದಾನಿ ಅಂಬಾನಿಗಳಿಗೆ ಮಾರ್ಬಿಡ್ತಿದ್ರೇನೋ. ಸದ್ಯ ಮೈಸೂರು ಮೈಸೂರಾಗೇ ಉಳಿತು. ಮಂಗಳೂರನ್ನೇನೋ ಮೆಲ್ಬೋರ್ನ್ ಮಾಡ್ತೀವಿ ಅಂತಂದರು, ಬಂದರು ಅಲ್ಲಿಗೆ. ಮೆಲ್ಬೋರ್ನ ಮಾಡೋದಕ್ಕೆ ಬಂದವರು ಮಂಗಳೂರು ಏರ್ಪೋರ್ಟ್ನ ಇಡೀ ಸಂಪೂರ್ಣ ಏರ್ಪೋರ್ಟ್ನ ಅದಾನಿ ಕೊಟ್ಟಿದ್ದಾರೆ. ಎಲ್ಲ ಅನ್ಕೊಳ್ತಾರೆ, ಒಂದು ಪ್ರೈವೇಟೈಸೇಷನ್ ಆಯಿತು ಅಂದರೆ ಅಲ್ಲಿ ಸ್ಟ್ಯಾಂಡರ್ಡ್ ಲೈಫ್ ಲಿವಿಂಗ್ ಇರುತ್ತೆ, ಜನಗಳಿಗೆ ಹೆಚ್ಚಿನ ಸೇವೆ ಸಿಗುತ್ತೆ ಅಂತ. ಜಡಿತಾರೆ ನೋಡಿ ಕಾಸನ್ನ. ನೀನು ಕೂರಕ್ಕೂ ದುಡ್ಡು ಕೊಡಬೇಕು, ನೀನು ನಿಲ್ಲಕ್ಕೂ ದುಡ್ಡು ಕೊಡಬೇಕು, ನೀನು ತಿನ್ನೋಕ್ಕೂ ದುಡ್ಡು ಕೊಡಬೇಕು. ಪ್ರತಿಯೊಂದಕ್ಕೂ ಹಣವನ್ನು ಪೀಕುವಂಥ ಯೋಜನೆನೇ ಈ ಪ್ರೈವೇಟೈಸೇಷನ್. ಅದೇ ರೀತಿ ಇನ್ನೊಂದು ಚುನಾವಣಾ ಭಾಷಣದಲ್ಲಿ ಹೇಳಿದರು, ಏಕ್ ಸಿರ್ಕೋ 10 ಸಿರ್ ಲೇಕೆ ಆವುಂಗ ಅಂತ ಒಂದು ಮಾತು ಹೇಳಿದ್ರು. ಅಂದರೆ ಒಂದು ತಲೆಗೆ 10 ತಲೆ ತರ್ತೀವಿ ಅಂತೇಳಿ. Man versus wild, wild versus man ಯಾವುದೋ ಒಂದು ಕಾರ್ಯಕ್ರಮ ಆಗುತ್ತಲ್ಲ BBCನಲ್ಲೋ ಯಾವುದ್ರಲ್ಲಿ, ಪುಲ್ವಾಮಾ ದಾಳಿಯಾಗಿ 44 ಜನ CRP ಯೋಧರ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿತ್ತಲ್ಲ. ಗೋವಾ ಗಡಿಯಿಂದ ಬೆಳಗಾಮಿಗೆ ಒಂದು ಬಾಟ್ಲಿ ಎಣ್ಣೆ ತರಬೇಕಾದ್ರೆ ಪೊಲೀಸ್ನವರು ಇಡೀ ಕಾರ್ನ, ಇಡೀ ಬ್ಯಾಗ್ನ, ಇಡೀ ಬಸ್ನ ಪರಿಶೀಲನೆ ಮಾಡಿ ಒಂದು ಬಾಟ್ಲು ನಮ್ಮ ಕರ್ನಾಟಕ ಬಾರ್ಡ್ರಿಗೆ ಬರಲ್ಲ. ಅಂಥದ್ರಲ್ಲಿ ಗಡಿ ಒಳಗಡೆ ನೇರವಾಗಿ ಬಂದು CRPF ಯೋಧರು ಹೋಗ್ತಾ ಇರ್ತಕ್ಕಂಥ ಆ ಬಸ್ಗಳ ಮೇಲೆ ಅಟ್ಯಾಕ್ ಆದಾಗ ಅಣ್ಣವರು ಕಾಡಲ್ಲಿ ಈಚಾಡೋದು, ಕಾಡಲ್ಲಿ ಪ್ರಾಣಿ ಪಕ್ಷಿಗಳನ್ನ ನೋಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಆ ಮೃತದೇಹಗಳು ಸತತ 2 ದಿನ ಇವರು ಅಲ್ಲಿಂದ ಬರ್ತಾರೆ, ಬಂದು ಝಾನ್ಸಿ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ. ಅಲ್ಲಿಂದ ಮುಂದುವರೆದ ಭಾಗ ಈ ವಂದೇ ಮಾತರಂ, ಈಗ ಒಂದೇ ಭಾರತ್ ವಂದೇ ಮಾತರಂ ಅಂತ ಒಂದು ಟ್ರೈನ್ನ ಇನಾಗ್ರೇಟ್ ಮಾಡಿ 3 ದಿನ 44 ವೀರ ಯೋಧರ ಪಾರ್ಥಿವ ಶರೀರಗಳು ಏರ್ಪೋರ್ಟ್ನಲ್ಲಿ ಕಾಯುವಂಥ ಪರಿಸ್ಥಿತಿ ಬರ್ತದಲ್ಲ. ಸರಿ, ಪುಲ್ವಾಮಕ್ಕೆ ಏನು ಉತ್ತರ ಕೊಟ್ಟಿದ್ದೀರಾ? ಪುಲ್ವಾಮಕ್ಕೆ ಏನು ಉತ್ತರ ಕೊಟ್ಟರು?
ರಾಷ್ಟ್ರಪತಿಗೆ ಯಾವ ಪ್ರೋಟೋಕಾಲ್ ಇರ್ತದೆ, ರಾಷ್ಟ್ರಪತಿಯವರಿಗೆ ಯಾವ ಪ್ರೋಟೋಕಾಲ್ ಇರ್ತದೆ? ಈ ದೇಶದ ಅಗ್ರಗಣ್ಯ ಸೈನ್ಯದ ಮುಖ್ಯಸ್ಥ ಬಿಪಿನ್ ರಾವತ್, ಬಿಪಿನ್ ರಾವತ್ ಅವರ ಆ ಒಂದು ಸಾವಾಗ್ತದಲ್ಲ, ಹೆಲಿಕಾಪ್ಟರ್ ದುರಂತ ಅಂತ ಆಗ್ತದಲ್ಲ, ಸೇನೆಯ ಹೆಲಿಕಾಪ್ಟರ್ ಪತನಗೊಳ್ತದೆ, ಅದು ಮೂರು ಸೇನೆಯ ಮುಖ್ಯಸ್ಥ. ಈ ತನಿಖೆ ಎಲ್ಲಿ ತನಕ ಬಂತು? ಮಾತೆತ್ತಿದ್ರೆ ಕಾಕಿ ಚಡ್ಡಿ ಹಾಕೊಂಡ್ರು, ಕೈಲೊಂದು ಲಾಠಿ ಇಟ್ಕೊಂಡ್ರು ಮನುಷ್ಯೆಲ್ಲ ದೇಶ ಪ್ರೇಮ ದೇಶ ಪ್ರೇಮ ಅಂತಾರಲ್ಲ, ಇವ್ರ ಯೋಗ್ಯತೆಗೆ ಯಾರು ಸಮೇತ ಈ BJP ನಾಯಕರುಗಳ ಮಕ್ಕಳಾಗಲಿ ಅಥವಾ ಈ ಚಡ್ಡಿ ಲಾಠಿ ಇಟ್ಕೊಂಡ್ರೋ ವ್ಯಕ್ತಿಗಳು ಯಾವನೂ ಸಮೇತ ಈ ದೇಶಕ್ಕೆ ಸೇರಿರ್ತಕ್ಕಂಥ ಉದಾಹರಣೆ ಇಲ್ಲ. ನನ್ನ ಫ್ಯಾಮಿಲಿಲಿದ್ದಾರೆ, ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾದವರು ಇದ್ದಾರೆ, ಕಾರ್ಗಿಲ್ ಯುದ್ಧದಿಂದ ಆ ಪದಕ ಪಡ್ಕೊಂಬಂದಿರೋ ನನ್ನ ಅಕ್ಕನ ಗಂಡ ಒಬ್ರು ಇದ್ದಾರೆ. ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಫ್ಯಾಮಿಲಿಲೂ ಯೋಧರಿದ್ದಾರೆ ಅಂತ. ಇವರೆಲ್ಲ ಯಾಕೆ ದೇಶ ಪ್ರೇಮ ಅಂತಂದರೆ ದೇಶದೊಳಗಡೆ ಹಿಂದೂ ನೀನು, ಮುಸ್ಲಿಂ ನೀನು, ಕ್ರೈಸ್ತ ನೀನು, ದಲಿತ ನೀನು ಅಥವಾ ಹಿಂದುಳಿದವ್ ನೀನು ಅಂತ ಇಲ್ಲಿ ಇಲ್ಲಿ ಬೆಂಕಿ ಹಚ್ಕೊಂಡು ಗಲಾಟೆ ಮಾಡ್ಸೋದ? ಯಾಕಂತ ಪ್ರೇಮ ಇದ್ದರೆ ದೋಕ್ಲಾ, ಲದಾಖು, ಅರುಣಾಚಲ್ ಪ್ರದೇಶ್ ಭಾಗಗಳಲ್ಲಿ ಚೀನಾ ಪ್ರದೇಶದವ್ರು ಬಂದು ಆಕ್ರಮಣ ಮಾಡಿದಾರಲ್ಲ, ಅಲ್ಲೇ ಒಂದು ಗ್ರಾಮ ನಿರ್ಮಾಣ ಮಾಡ್ಕೊಂಡಿದಾರಲ್ಲ, ಏನು ಉತ್ತರ ಕೊಟ್ಟಿದ್ದೀರಿ ಮೋದಿಜಿ? ಏನೋ ಅವ್ನು ಬಂದು ಚಿಂಗ್ ಪಿಂಗ ಯಾರೋ ಬಂದಾಗ ಏನೋ ಅವನಿಗೆ ಪಂಚೆ ಉಡ್ಸಿದ್ದೇನು, ಕೈಲಿ ಎಳ್ನೀರು ಕೊಟ್ಟಿದ್ದೇನು, ಆ ಉಯ್ಯಾಲೆ ತೂಗಿದ್ದೇನು, ಇದೇನಾ? ನಿಮ್ಮ ಫ್ರೆಂಡಿಗೆ ಹೇಳಿದ್ರೆ ಆ ಗ್ರಾಮನ ಖಾಲಿ ಮಾಡಿಸ್ಬೋದಲ್ಲ. ಯಾವುದೇ ಒಂದು ಅದು ದೇಶದ ಸೈನ್ಯದ ವಿಚಾರ ಆಗಲಿ, ದೇಶದ ಅಭಿವೃದ್ಧಿ ವಿಚಾರ ಆಗಲಿ, ಹೆಣ್ಣುಮಕ್ಕಳ ವಿಚಾರ ಆಗಲಿ, ಶೈಕ್ಷಣಿಕ ವಿಚಾರ ಆಗಲಿ, ಆರ್ಥಿಕ ವಿಚಾರ ಆಗಲಿ. ಆರ್ಥಿಕ ಬಾ 8 ಗಂಟೆ PM, 8 PM ಅಂತ ಹೇಳ್ತಾರೆ. 8 PM ಅದು ಬೇರೆ ಬೇರೆ ಅರ್ಥಗಳು ಬರ್ತದೆ. ಆದರೆ ಇವರು 8 PM PM ಅಲ್ವಾ, ಬಂದು ಹೇಳ್ತಾರೆ ಈ ದೇಶದಲ್ಲಿ ಕಪ್ಪು ಹಣವನ್ನು ನಿರ್ಮೂಲನೆ ಮಾಡ್ತೀನಿ, ನೋಟ್ ಬ್ಯಾನ್ ಮಾಡ್ತೀನಿ ಅಂತ ಹೇಳಿ. ನೋಟ್ ಬ್ಯಾನ್ ಮಾಡಿದ್ರು. ಈ ಮನೆಗಳಲ್ಲಿ ಹೆಣ್ಮಕ್ಳು ರೀ, ಅವರ ಬದುಕಿಗೋಸ್ಕರ ಡಬ್ಬಿನೊಳಗಡೆ ಶೇಖರಣೆ ಮಾಡಿ ಇಟ್ಕೊಂಡಿರೋ ದುಡ್ಡನ್ನ, ಅವರೆಲ್ಲೋ ಒಂದು ಟಿಫಿನ್ ಬಾಕ್ಸಲ್ಲಿ ಈ ತೆಗ್ದಿಟ್ಟಿರೋರು ದುಡ್ಡನ್ನ ಯಾರಿಗೂ ಹೇಳ್ದಂಗೆ ಅವ್ರ ಮಕ್ಳಿಗೆ ಏನಾದ್ರು ಯಾವುದೋ ಊರಿಗೆ ಹೋಗ್ಬೇಕಾರೋ ಅಥವಾ ಎಕ್ಸಾಮ್ಗಳಿಗೆ ಫೀಸ್ ಕಟ್ಟೋದಕ್ಕಾಗಿಲ್ದಾಗ ಆ ಹಣಗಳು ಉಪಯೋಗಕ್ಕೆ ಬರೋದು. ಆ ಡಬ್ಬದಲ್ಲಿದ್ದಿದ್ದು ಹಣನೂ ಸಮೇತ ತಗೊಂಡೋಗಿ ತಗೊಂಡೋಗಿ ಬ್ಯಾಂಕಿಗೆ ಹಾಕ್ಸಿದ್ರಲ್ಲ, ಒಂದು ನಯಾ ಪೈಸೆ, ಪೈಸೆಗೆ ಹೇಳ್ತಾ ಇದ್ದೀನಿ, ಒಂದು ನಯಾ ಪೈಸೆ ಕಪ್ಪು ಹಣ ತಂದ್ಕೊಟ್ರೆ ಈ ದೇಶಕ್ಕೆ? ಹಾಂ, ನಮ್ಮ ರಂಗಣ್ಣ ಹೇಳೋರು ಆ ಪಿಂಕ್ ಕಲರ್ ನೋಟಲ್ಲಿ ಏನೋ ಚಿಪ್ಪಿತ್ತು ಚಿಪ್ಪಿತ್ತು ಅಂತ. ಆ ಚಿಪ್ಪಿನ ನೋಟು 2000 ರೂಪಾಯಿ ನೋಟು ಹೆಂಗೆ ಬಂತು ಹಾಗೇ ಮಂಗ ಮಾಯ ಆಗೋಯ್ತಲ್ಲ, ಏನಕ್ಕೆ ಆ ನೋಟ್ ಬ್ಯಾನ್ ಮಾಡಿದ್ರಿ? ಈ ನೋಟನ್ನ ಬ್ಯಾನ್ ಮಾಡೋ ಉದ್ದೇಶ ಬ್ಲ್ಯಾಕ್ ಮನಿ, ಬ್ಲ್ಯಾಕ್ ಮನಿ ಇದೆಯಲ್ಲ ಅಥವಾ ಕೋಟಾ ನೋಟ್ ಹಾವಳಿ ಇದೆಯಲ್ಲ ತಪ್ಪಿಸ್ತೀವಿ ಅಂತ. ಈಗಲೂ ನಮಗೆ ಸುದ್ದಿಗಳು ಬರ್ತಾ ಇದೆ, ಎಲ್ಲೆಲ್ಲೋ ಪೊಲೀಸರ ದಾಳಿ, ಕೋಟಾ ನೋಟ್ ಸಿಕ್ಕಿದೆ ಅಂತೇಳಿ. ಅಂದರೆ ನೀವು ಯಾವ ಕ್ರಮ ತಗೊಂಡ್ರಿ, ಅದರಿಂದ ಈ ದೇಶಕ್ಕೆ ಸಾಧನೆ ಮಾಡಿ ಕೊಟ್ಟಿರ್ತಕ್ಕಂಥದ್ದೇನು? ಹೌದು, ನರೇಂದ್ರ ಮೋದಿಯವ್ರು ಕರ್ನಾಟಕಕ್ಕೆ ಬಂದ್ರಲ್ಲ, ವಿಶ್ವನಾಯಕ, ವಿಶ್ವಗುರು, ಬ ಬ ಬ ಬ ಬೆಂಗಳೂರು ಬೀದಿ ಬೀದಿ ಸುತ್ತಿ, ಗಲ್ಲಿ ಗಲ್ಲಿ ಸುತ್ತಿ, ಕರ್ನಾಟಕದ ಚಾಮರಾಜನಗರದಿಂದ ಬೀದರ್ ತನಕ ಹೋದರೂ ಸಮೇತ 65ರ ಮೇಲೆ ಒಂದು ಸೀಟ್ ತಾಳಕ್ಕಾಗಲಿಲ್ಲಲ್ಲ BJPಯವರಿಗೆ. ಕರ್ಸ್ರಪ್ಪ ಇವತ್ತು ಕರ್ನಾಟಕದ ಕಾವೇರಿ ಇಶ್ಯೂ ಇದೆಯಲ್ಲ, ಕರ್ಸಿ. ವಾರಕ್ಕೆ 3 ದಿನ ಬಂದು ಹೋಗ್ತಿದ್ರಲ್ಲ, ಇವತ್ತು ಕರ್ಸಿ ನರೇಂದ್ರ ಮೋದಿಯವರಿಗೆ ಕರ್ನಾಟಕದ ಕಾವೇರಿ ವಿಚಾರಕ್ಕೆ, ಕರ್ನಾಟಕದ ಮಹದಾಯಿ ವಿಚಾರಕ್ಕೆ, ಕರ್ನಾಟಕದ GST ಹಣದ ವಿಚಾರಕ್ಕೆ ಕೇಳಿ. ಕರ್ನಾಟಕದ 26 ಜನ, ಒಬ್ಬರು ಮಹಾನ್ ಲೀಡ್ರು ಮೊನ್ನೆ ಮೊನ್ನೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೋದ್ರು. ಅಬ್ಬಾ, ಅವ್ರ ಕಾಲ್ಗುಣ ಅಂತಂದರೆ ಮಂಡ್ಯ ಅಷ್ಟಕ್ಕಷ್ಟು ಹೊಗೆನೇ ಆಗೋಯ್ತು, ಒಂದೇ ಒಂದು ಸೀಟ್ ಬರಲಿಲ್ಲ, ಕಾಂಗ್ರೆಸ್ ಅಷ್ಟೊಂದು ಗೆದ್ಕೊಳ್ತಾ ಹೋಯ್ತು. ಅದೇನೇ ಇರಲಿ, ಮೊನ್ನೆ ಆರ್ಟಿಕಲ್ 371 ಅಲ್ಲ, 370 and 35A ಆ್ಯಕ್ಟ್ನ ತಗೊಂಬಂದು ಏನೋ ಅಲ್ಲಿ ಬದಲಾವಣೆ ಮಾಡ್ತೀವಿ ಅಂದ್ರಲ್ಲ, ಉತ್ತರ ಕಾಶ್ಮೀರದಲ್ಲಿ ಕಾರ್ಗಿಲ್ನಲ್ಲಿ ಮೊನ್ನೆ ಕೊಟ್ಟಿದ್ದಾರೆ ಕೌನ್ಸಿಲಿಂಗ್ ಎಲೆಕ್ಷನ್ನಲ್ಲಿ BJP ಧೂಳಿಪಟ ಆಗೋಗಿದೆ. ಭವಿಷ್ಯತ್ನ ಹೇಳ್ತಾ ಇದ್ದೀನಿ, ಮುಂಬರೋ ಮಂತಲ್ಲಿ, ಮುಂಬರೋ ತಿಂಗಳಲ್ಲಿ ಮಿಜೋರಾಂ, ಛತ್ತೀಸ್ಗಢ, ತೆಲಂಗಾಣ, ಮಧ್ಯಪ್ರದೇಶ್, ರಾಜಸ್ಥಾನ್ ಇಷ್ಟು ಚುನಾವಣೆಗಳ ರಿಸಲ್ಟು 5ಕ್ಕೈದು ರಾಜ್ಯನೂ ಸಮೇತ ಕಾಂಗ್ರೆಸ್ ಗೆಲ್ತದೆ. ಇದೊಬ್ಬ ಕಾರ್ಯಕರ್ತನೋ ಅಥವಾ ಸಾಮಾನ್ಯ ನಾಗರಿಕ ಅಂತ ಹೇಳೋದಕ್ಕಿಂತ ಇದೇ BJP ಪರವಾಗಿ ಕೆಲವೊಂದು ಪ್ರಚಾರಗೊಳಿಸುವಂಥ TV ಮಾಧ್ಯಮಗಳ ಆ ಒಂದು ಸಮೀಕ್ಷೆಗಳನ್ನು ನಾವು ಪ್ರತಿದಿನ ನೋಡ್ತಾ ಇದ್ದೀವಿ. ಪ್ರತಿ ರಾಜ್ಯದಲ್ಲೂ ಆ ರಾಜಸ್ಥಾನ್ ಒಂದು ಸ್ವಲ್ಪ ಸ್ಲೈಡ್ ಆಗುವಂಥ ಪರಿಸ್ಥಿತಿ ಅಂತ ತೋರಿಸ್ತಾ ಇದ್ದಾರೆ. ಅದು ಬಿಟ್ಟರೆ ಇನ್ನು ಉಳಿದ 4 ಕ್ಷೇತ್ರಗಳು ಹೈಯೆಸ್ಟ್ ಮೆಜಾರಿಟಿಯಿಂದ ಕಾಂಗ್ರೆಸ್ ಬರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಚುನಾವಣೆ ಬರ್ತಾ ಇದೆಯಲ್ಲ, ಈ ಬಾರಿ ಚುನಾವಣೆ ಉದಾಹರಣೆ, ನಾವು ವಿರೋಧ ಪಕ್ಷದಲ್ಲಿದ್ದರೂ ಆಡಳಿತ ಪಕ್ಷವನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡಬೇಕು. ಭಾಳ ಭಾಳ ಹೆಮ್ಮೆ ಅಂತಂದರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಾವು ವಿರೋಧ ಪಕ್ಷದಲ್ಲಿದ್ದಾಗ ಒಂದೊಂದು ಒಂದೊಂದು ಕಾರ್ಯಕ್ರಮ, ಸತ್ತವ್ರ ಮನೆಗೆ ಸಾಂತ್ವನ, ಕೋವಿಡ್ ಇದಾದಾಗ ಚಾಮರಾಜನಗರದಲ್ಲಿ 36 ಕುಟುಂಬಗಳಿಗೆ ಮನೆ ಮನೆಗೆ ಬೆಳಗ್ಗೆ 6 ಗಂಟೆಗೆ ಹೋಗಿ ಮಧ್ಯರಾತ್ರಿ 3 ಗಂಟೆ ತನಕ ಪ್ರತಿ ಮನೆಗೆ 1-1 ಲಕ್ಷ ಚೆಕ್ಕನ್ನು ಹಂಚೋದಿರ್ಬೋದು. ಈ ಕೋವಿಡ್ ಟೈಮಲ್ಲಿ ಲಾಕ್ಡೌನ್ ಅಂತ ಏನು ಬಂದು ಲಾಕ್ಡೌನ್ ಆಯಿತು, ಏನೋ ತಟ್ಟೆ ಬಡೀರಿ, ಚಪ್ಪಾಳೆ ಬಡೀರಿ, ಶಂಖ ಊದಿ ಅಲ್ರಿ. ಶಂಖ ಊದೋದು ಯಾವಾಗ? ನಾವು ನಮ್ಮ ಹಾಸನ ಕಡೆ ಈ ದೀಪ ಹಚ್ಚೋದು ಅಥವಾ ಶಂಖ ಊದೋದು ತಿಥಿ ದಿನ ಮಾಡ್ತೀವಿ. ಇವ್ರು ಬದುಕಿದ್ದಾಗಲೇ ನಿಮ್ಮ ತಿಥಿ ಕಾರ್ಯ ಅಂತೇಳಿ 49 ಲಕ್ಷ ಜನ ಈ ದೇಶದಲ್ಲಿ ಸತ್ರಲ್ಲ. ಆಮೇಲೆ ಕೊನೆ ಪಕ್ಷ ಊರುಗಳಿಗೆ ಹೋಗೋರಿಗೆ ವೆಹಿಕಲ್ ವ್ಯವಸ್ಥೆ ಮಾಡ್ದೆ ರಸ್ತೆನಲ್ಲಿ ನಡೀತಾ ನಡೀತಾ ಸತ್ರಲ್ಲ, ಹಶ್ವಿಂದ ಸತ್ರಲ್ಲ. ನಾವು ವಿರೋಧ ಪಕ್ಷದಲ್ಲಿದ್ದರು ರೈತರಿಂದ ತರಕಾರಿಗಳನ್ನ ಖರೀದಿ ಮಾಡಿ ಜನಗಳಿಗೆ ಕೊಡುವಂಥ ಕೆಲಸ, ಆರೋಗ್ಯ ಹಸ್ತ ಕಾರ್ಯಕ್ರಮ ಅಥವಾ ಸತ್ತೋರ್ ಮನೆಗೆ ಸಾಂತ್ವನ ಹೇಳುವಂಥದ್ದು, ಚಾಮರಾಜನಗರ ದುರಂತ ಆದಾಗ ಅವರಿಗೆ ಸರಿಯಾದ ಪರಿಹಾರ ಕೊಡಿಸುವಂಥದ್ದು, ಮತ್ತು ಒಂದೊಂದು ಹೋರಾಟಗಳು ಸಮೇತ, ಅದು ಸ್ವತಂತ್ರ ನಡಿಗೆ ಆಗಿರ್ಬೋದು, ಭಾರತ್ ಜೋಡೋ ಯಾತ್ರೆ ಆಗಿರ್ಬೋದು, ಮೇಕೆದಾಟು ಆಗಿರ್ಬೋದು, ಇದು ವಿರೋಧ ಪಕ್ಷದ standard of opposition party. ಇವತ್ತು ಇವರ ಯೋಗ್ಯತೆಗೆ ಒಬ್ಬ ಅಪೋಸಿಷನ್ ಲೀಡರ್ ಇಲ್ಲ, ಒಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್ ಅಲ್ಲ, ಯಾರೋ ಕಟೀಲ್ ಅಂತದ್ದು, ನಳಿನ್ ಕುಮಾರ್ ಕಟೀಲ್ ಸ್ಟ್ಯಾಂಡಪ್ ಕಾಮಿಡಿಯನ್ ಅಂತಾರೆ. ಅಂಥ ವ್ಯಕ್ತಿ ಇವತ್ತು ಇವರು ರಾಜ್ಯಾಧ್ಯಕ್ಷ. ಅವರೇ ಸಹಿಸ್ಕೊಳಕ್ಕಾಗ್ದಿಲ್ದಂಥ ಪರಿಸ್ಥಿತಿನಲ್ಲಿ ಆ BJP ಪಕ್ಷ ಹೋಗಿ ನಿಂತಿದೆ. ಇವತ್ತು ಧ್ರುವೀಕರಣ ಅಂತೆ. ಆ್ಯಕ್ಚುಲಿ ಚನ್ನಪಟ್ಟಣದಲ್ಲಿ ಗೆದ್ದಿರೋ MLA ಶಾಸಕರು ಯಾರಿದ್ದಾರೆ, ಅವ್ರು ಹೇಳೋರು, ಈ ಬಾರಿ ನಾನೇನಾದರೂ ಚುನಾವಣೆಯಲ್ಲಿ ಗೆಲ್ಲಿಲ್ಲ ಅಂದರೆ ಯಾರಿಗೂ ಬೆಂಬಲ ಕೊಡಲ್ಲ, ಇದು ಸ್ವತಂತ್ರವಾಗಿ ಹೋಗ್ತೀನಿ, ಇಲ್ಲ ಅಂದರೆ ಪಕ್ಷ ವಿಸರ್ಜನೆ ಅಂತ. ಅಪ್ಪ ಮಗ ಹೋಗ್ಬಿಟ್ರು ಡೆಲ್ಲಿನಲ್ಲಿ ಮೈತ್ರಿ ಮಾಡ್ಕೊಂಬಂದಾರಲ್ಲ, ಕೊನೆ ಪಕ್ಷ ಈ ರಾಜ್ಯದಲ್ಲೊಬ್ಬ ಮಾಜಿ ಮುಖ್ಯಮಂತ್ರಿ ಹಿಂದಿಂದು ಆ BJP ಪಕ್ಷದ ಅವ್ರನ್ನೂ ಕರ್ಕೊಂಡು ಹೋಗ್ಲಿಲ್ಲ. ಕೊನೆ ಪಕ್ಷ ಆ ಸ್ಟ್ಯಾಂಡಪ್ ಕಾಮಿಡಿಯನ್ ಅಧ್ಯಕ್ಷ ಅಂತಿದ್ದಾರಲ್ಲ, ಅವ್ರನ್ನೂ ಕರ್ಕೊಂಡು ಹೋಗ್ಲಿಲ್ಲ. ಅದು ಬಿಡ್ರಿ, ಅದು ಅವ್ರ BJP party, ಇವ್ರ ಪಾರ್ಟಿ ಅಧ್ಯಕ್ಷರು ಹೆಸರಿಗಿಲ್ದಂಗೆ ಆಗೋದ್ರು. ಇದೆಲ್ಲ ವೈಯಕ್ತಿಕ ದ್ವೇಷದ ಮಾತುಗಳು ಅಥವಾ ಭಾವನಾತ್ಮಕ ವಿಚಾರಗಳು. ಸೊ ಯಾವುದೂ ಸಹ ಈ ಒಂದು ಮುಂಬರೋ ಚುನಾವಣೆಯಲ್ಲಿ BJPಗೆ ವರ್ಕೌಟ್ ಆಗಲ್ಲ. ಖಂಡಿತವಾಗ್ಲೂ ಹೇಳ್ತೀನಿ, note down the point. ಕರ್ನಾಟಕದಲ್ಲಿ ಈ ಬಾರಿ ಸಂಸತ್ ಚುನಾವಣೆಯಲ್ಲಿ 24ರಿಂದ 25 ಸೀಟ್ನ ಕಾಂಗ್ರೆಸ್ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಇವತ್ತೇನು ಅಲಯನ್ಸ್ ಇಂಡಿಯಾ ಅಂತ ಮಾಡ್ಕೊಂಡಿದ್ದೀವಿ ನಾವು, ಏನಿಲ್ಲ ಅಂತಂದರೂ 350 ಸೀಟು. ಯಾಕೆಂದರೆ ಇದು ಇತಿಹಾಸ. 1998ರಲ್ಲಿ ಮಮತಾ ಬ್ಯಾನರ್ಜಿ ಹೊರಗಡೆ ಹೋಗ್ತಾರೆ, ಶರದ್ ಪವಾರ್ ಹೊರಗಡೆ ಹೋಗ್ತಾರೆ, ಇನ್ನು ಅನೇಕರು ಇವತ್ತೇನು ಸೇರ್ಕೊಂಡಿದ್ದಾರೆ. ಅಂಥ ಸಂದರ್ಭದಲ್ಲೂ 2004ರಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿತ್ತು. ಅಂತ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಮನಮೋಹನ್ ಸಿಂಗ್ ಅವರು ಈ ದೇಶನ 2 ಟರ್ಮ್ ನಡೆಸಿದ್ರು. ಅವ್ರನ್ನ ನಮ್ಮಷ್ಟಕ್ಕೆ ನಾವೇ ವಿಶ್ವಗುರುನೋ ಅಥವಾ ವಿಶ್ವನಾಯಕ ಅಂತ ಹೇಳ್ಕೊಳ್ಳೋದಲ್ಲ. ಬರಾಕ್ ಒಬಾಮ ಇಂಡಿಯಾಕ್ಕೆ 2007ರಲ್ಲಿ ಬಂದು ಮನಮೋಹನ್ ಸಿಂಗ್ ಅವ್ರ ಹತ್ರ ಅಲ್ಲಿ ಆರ್ಥಿಕ ಕ್ರೈಸಿಸ್ ಆದಾಗ, ಆ ದೇಶ ದಿವಾಳಿ ಅಂಚಿಗೆ ಹೋದಾಗ ಅಮೆರಿಕ ಭಾರತದ ಹತ್ರ, ಭಾರತ ಸದೃಢವಾಗಿತ್ತು, ಇವ್ರ ಹತ್ರ ಸಲಹೆಗಳನ್ನ ಪಡ್ಕೊಂಡು ಹೋಗಿರ್ತಾರೆ. ಅಂತ ಮಹಾನ್ ನಾಯಕ 10 ವರ್ಷ ಆಡಳಿತ ನಡೆಸಿದ್ರು. ಈಗ ಇಂಡಿಯಾ ಈ ಒಂದು ಮೈತ್ರಿಕೂಟ ಭಾಳ ಸದೃಢವಾಗಿ ಈ ದೇಶದಲ್ಲಿ ಒಂದು ಹೊಸ ಸರ್ಕಾರವನ್ನು ಆಡಳಿತಕ್ಕೆ ಬರುವಂಥ ದಿನಗಳಿದೆ. ಇವ್ರು ಏನು ಮಾಡಿದ್ರು, ಯಾಕೆಂದರೆ BJPಗೆ ಅವಕಾಶಗಳು ಸಿಗದಂತಂದರೆ ಇನ್ನೊಂದು 30 ವರ್ಷ ಅವ್ರ ಜೀವನದಲ್ಲಿ ಅಧಿಕಾರಕ್ಕೆ ಬರಲ್ಲ, ಅದೇ ಅವಕಾಶ. ಯಾಕೆಂದರೆ 2008ರಲ್ಲಿ ನಾವು ಕಂಡಿದ್ವಿ, 2008ರಲ್ಲಿ ಏನಾಯಿತು ಅಂತ. ಆಮೇಲೆ ಏನೋ ಒಂದು ಮಿಸ್ಟೇಕಲ್ಲಿ ನಾವು 18ರಲ್ಲಿ ಕಳ್ಕೊಂಡಿದ್ವಿ, 18ರಿಂದ ಮತ್ತೆ ಇವತ್ತಿನ ತನಕ ಕಂಡ್ವಿ. ಅವ್ರು ಹಿಂಗೆ ಬಂದೋದ್ರೆ ಸಾಕು, ಕರ್ನಾಟಕದಲ್ಲಿ ಹೈಯೆಸ್ಟ್ ಮೆಜಾರಿಟಿ ಕಾಂಗ್ರೆಸ್ ಬರುತ್ತೆ. ಅದೇ ರೀತಿ ಸಂಸತ್ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಧಿಕ ಮತ ಬರ್ತದೆ. ಒಬ್ಬ ಸುಳ್ಳುಗಾರನ, ಒಬ್ಬ ಮೋಸಗಾರನ ಆಡಳಿತ ಅಂತ್ಯ ಆಗ್ತದೆ. ಇನ್ನು ಮುಂದಕ್ಕೆ ಏನು ನೆಹರು ಕಾಲದಿಂದ ಈ ದೇಶವನ್ನು ಇಂದಿರಾ ಗಾಂಧಿಯವರಾಗಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಆಗಿರ್ಬೋದು, ರಾಜೀವ್ ಗಾಂಧಿ ಆಗಿರ್ಬೋದು, ಮನಮೋಹನ್ ಸಿಂಗ್ ಆಗಿರ್ಬೋದು, PV ನರಸಿಂಹರಾಯರಾಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಸೇರಿಸ್ಕೊಂಡು, ನಮ್ಮ ಕನ್ನಡಿಗರು ದೇವೇಗೌಡರನ್ನ ಸೇರಿಸ್ಕೊಂಡು ಯಾರೆಲ್ಲ ಈ ದೇಶದ ವಿಷನರಿ ಬಗ್ಗೆ ಯೋಚನೆ ಮಾಡಿದರು, ಅದನ್ನು ಅಷ್ಟನ್ನು ಕೆಡ್ಡಕ್ಕೆ ತಳ್ಳಿರ್ತಕ್ಕಂಥ ನರೇಂದ್ರ ಮೋದಿಯವರ ಪ್ರಧಾನಿಯ ಕಾಲ ಇನ್ನೊಂದು 8-10 ತಿಂಗಳಲ್ಲಿ ಮುಗೀತದೆ. ಹೊಸ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಹಾಗೆಯೇ ನಮ್ಮ NEP ಅಂತ ಒಂದು ಶಿಕ್ಷಣದ ಕಾಯ್ದೆಯನ್ನು ಈ ನಾಗ್ಪುರ ಚಡ್ಡಿ ಗ್ಯಾಂಗು ಅವ್ರದ್ದೇನೋ ಒಂದು ವಿಷನರಿ ಹಾಕೊಂಡು NEP ಅಂತ ತರೋದಕ್ಕೆ ಹೋಗಿ ಹೇರಿಕೆ ಮಾಡೋದಕ್ಕೆ ಬಂದರು. ಕಾಂಗ್ರೆಸ್ ಅವತ್ತು ಹೇಳಿತ್ತು, NEPಗೆ ಕರ್ನಾಟಕದಲ್ಲಿ ಅವಕಾಶ ಇಲ್ಲ, ಯಾಕೆಂದ್ರೆ ನಮ್ಮದೇ ಸ್ಟ್ಯಾಂಡರ್ಡ್ ಆಫ್ ಎಜುಕೇಷನ್ ಇದೆ ಕರ್ನಾಟಕದಲ್ಲಿ. ಇಡೀ ಇಂಡಿಯಾಗೆ ಹೈಯೆಸ್ಟ್ ಡಾಕ್ಟರ್ಸ್, ಇಂಜಿನಿಯರ್ಸ್ ಪ್ರೊಡ್ಯೂಸ್ ಮಾಡೋ ಯಾವ ಸ್ಟೇಟ್ ಇದೆ ಇಡೀ ವರ್ಲ್ಡಿಗೆ? I'm sorry, highest medical colleges ಅಥವಾ ಇಂಜಿನಿಯರ್ ಕಾಲೇಜು ಇಡೀ ವರ್ಲ್ಡಲ್ಲಿ ಹೈಯೆಸ್ಟ್ ಎಲ್ಲಾದರೂ ಇದೆ ಅಂತಂದರೆ ಅದು ಕರ್ನಾಟಕದಲ್ಲಿ. ಸೊ ನಮ್ಮ ಮೇಲೆ ಈ ಗುಜರಾತಿ ವಾಲಿಗಳು ಅಥವಾ ಹಿಂದಿ ವಾಲಗಳು ದಬ್ಬಾಳಿಕೆ ಮಾಡ್ತೀವಿ ಅಂತಂದರೆ ಅದು ನಿಮ್ಮ ಹಗಲುಗನಸು. ನಮ್ಮ ಕರ್ನಾಟಕದಿಂದನೇ ಇವರು ಅಶ್ವಮೇಧ ಯಾಗ ಅಂತಿದ್ರು. ಇವ್ರದ್ದು ಅಶ್ವಮೇಧನೂ ಇಲ್ಲ, ಪಶುಮೇಧನೂ ಇಲ್ಲ. ಆಪರೇಷನ್ ಕಮಲ ಬಿಟ್ಟರೆ ಇವ್ರದ್ದು ಯಾವ ಯಾಗನೂ ಇಲ್ಲ. ಬಟ್ ಇನ್ನು ಮುಂದಕ್ಕೆ ಅವೆಲ್ಲ ನಡೆಯಲ್ಲ.